ಇವತ್ತು ಕೆಲಸ ಮಾಡಕ್ಕೆ ಹೋಗ್ತಿರುವಂತಹ ಎರಡನೇ ದಿನ. ನಮ್ಮ ಜೊತೆ ಇವತ್ತು ನಮ್ಮ ಡಿ ಕೆ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಇವತ್ತು ಕೆಲಸ ಮಾಡಿ ಇಲ್ಲಿಂದ ನಾವು ನಾಳೆ ಹೊರಡಬೇಕು. ಈಗ ಬೆಳಗ್ಗೆ ಏಳು ಏಳುವರೆ ಎಂಟು ಗಂಟೆ ಸುಮಾರಾಗಿದೆ. ಈಗ ನಾಷ್ಟ ಮಾಡ್ಕೊಳ್ಳುವ, ನಾಷ್ಟ ಮಾಡಿಕೊಂಡು ಕೆಲಸಕ್ಕೆ ಹೊರಡುವ. ಬನ್ನಿ ಜನರೇ, ಎರಡನೇ ದಿನದ ಪೇಂಟಿಂಗ್ ಕೆಲಸಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋ ನೀವು ನೋಡಿದ್ರಿ, ಏಳು ಗೇಟ್ ಮುಗ್ದಿತ್ತು. ಈಗ ಗೊತ್ತಿಲ್ಲ ಇವತ್ತು ಎಷ್ಟು ಗೇಟ್ ಮುಗೀತೆ ಅಂತ, ಯಾಕಂದ್ರೆ ಇಬ್ರಿದೀವಿ. ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡೋಣ, ಮತ್ತೆ ಮುಂದಿನ ಮುಂದೆ ಯೋಚನೆ ಮಾಡೋಣ ಅಷ್ಟೇ. ನಿಮ್ಮ ಕಡೆಯಿಂದ ನಾನು ಸ್ವಲ್ಪ ಪೇ ಮಾಡ್ಬಿಡ್ತೀನಿ ನೋಡಿ. ಓಕೆ ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ಕೆಲಸ ಶುರು ಮಾಡಿದ್ದು, ಈಗ ಎಂಡ್ ಮಾಡಿದ್ದೀವಿ. ಸಮಯ ಒಂದು ಒಂದೂವರೆ ಆಗಿದೆ. ಯಾವ್ಯಾವ ಮುಗ್ದಿದೆ ಒಂದ್ಸಲ ನೋಡ್ಕೊಂಡ್ ಬನ್ನಿ. ಇವತ್ತು ಅದೊಂದು ಅದೊಂದು ಅದಾದ್ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಇವಾರು ಮುಗ್ದಿದ್ದಾವೆ, ಅವೆರಡು ಮುಗ್ದಿದ್ದಾವೆ, ಎಂಟು. ಅದು ಒಂದು ಸೈಡ್ ಮಾತ್ರ. ಇದ್ರ ಹಿಂದ್ಗಡೆ ಮತ್ತು ಎಲ್ಲದರ ಹಿಂದ್ಗಡೆ ಆ ಎಂಟು ಸೈಡ್ ಬ್ಯಾಕ್ ಹಚ್ಚಬೇಕು. ಅದನ್ನು ಊಟ ಮಾಡ್ಕೊಂಡು ಬಂದಮೇಲೆ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಊಟಕ್ಕೆ ಹೋಗುವಂಥ ಸಮಯ, ಬನ್ನಿ ಊಟ ಮಾಡೋಣ. ಊಟ ಮಾಡಿದ್ಮೇಲೆ ಮತ್ತೆ ಕೆಲಸ ಶುರು ಮಾಡೋಣ.
A few moments later.
Last time ಒಂದ್ಸತಿ ಇಲ್ಲಿ ಬಂದಿದ್ವಿ, ಚೆನ್ನಾಗಿ ಕೊಟ್ಟಿದ್ರು. ಹಂಗಾಗಿ ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೀವಿ ಇಲ್ಲಿ ಊಟ ಮಾಡೋಕ್ಕೆ. ಬನ್ನಿ ಊಟ ಮಾಡುವ. ಚಿಕನ್ ರೈಸು, ಟ್ಯಾಪಿಯೋಕ, ಅದಾದ್ಮೇಲೆ ಮತ್ತೆ ಪಲ್ಯ ಮತ್ತೆ ಪಲ್ಯ ಮತ್ತೆ ಪಲ್ಯ. ಬನ್ನಿ ಊಟ ಮಾಡುವ. ಸಮಯ ಆರು ಗಂಟೆ ಹತ್ತು ನಿಮಿಷ ಆಗೈತಿ. ಆ ನೆನ್ನೆಯ ವರ್ಕನ್ನು ನೋಡಿದ್ರಿ ನೀವು, ಅಲ್ಲಿಂದ ಇಲ್ಲಿವರೆಗೂ ಮುಗಿದಿತ್ತು. ಇವತ್ತು ಏನೇನು ಕೆಲಸ ಆಗಿದೆ ತೋರಿಸ್ತೀನಿ ಬನ್ನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಅಲ್ಲಿ ತನಕ ಮುಗಿದಿದೆ. ಬಟ್ ದೂರ ನಿಂತು ತೋರಿಸಿದ್ರೆ ಡಿಫ್ರೆನ್ಸ್ ಗೊತ್ತಾಗಲ್ಲ ನಿಮಗೆ. ಕಾಣಿಸ್ತಲ್ವಾ, ವೈಟ್ ವೈಟ್ ಇದೆ, ಇದು ಕಲರ್ ಆಗಿದೆ. ಸೊ ಇವತ್ತು ವರ್ಕ್ ಇಲ್ಲಿ ತನಕ ಮುಗಿದಿದೆ. ಇಲ್ಲಿಂದ ಅಂದರೆ ಅಲ್ಲಿಂದ ಶುರುವಾಗಿದ್ದು ಇಲ್ಲಿಂದ ಇಲ್ಲಿ ತನಕ ಮುಗಿದಿದೆ. ಫ್ರಂಟ್ ಬ್ಯಾಕು ಎರಡು ಕಡೆ ಆಗಿದೆ. ಈಗ ಸಮಯ ಆರು ಗಂಟೆ ಹತ್ತು ನಿಮಿಷ. ಸ್ವಲ್ಪ ಬೇಗ ಹೋಗ್ತಾ ಇದ್ದೀವಿ, ಕಾರಣ ಇಷ್ಟೇ, ಸ್ವಲ್ಪ ಎಡಿಟ್ ಮಾಡಬೇಕು, ಟೈಮ್ ಇರಲಿಲ್ಲ ನಮಗೆ. ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಮುಗಿಸಿದ್ದೀವಿ. ಗೊತ್ತಿರೋ ಹಾಗೆ ಇವತ್ತು ನನ್ನ ಜೊತೆ ಡಿ ಕೆನೂ ಕೆಲಸ ಮಾಡಿದ್ರು. ಈಗ ಅವರಿಗೆ ಒಂದ್ಸಲ ಕಾಲ್ ಮಾಡ್ತೀನಿ ಓನರ್ಗೆ, ಯಾಕಂದರೆ ನಾಳೆ ನಾವು ಇಲ್ಲಿಂದ ಹೊರಡಬೇಕು, ನೆಕ್ಸ್ಟ್ ಪ್ರಯಾಣ ಶುರು ಮಾಡಬೇಕು, ನಮ್ಮ ಕೊಲ್ಲಂ ಜಿಲ್ಲೆ ಕಡೆ ನಾವು ಹೊರಡಬೇಕು. ಹಂಗಾಗಿ ಒಂದ್ಸಲ ಕಾಲ್ ಮಾಡಿ ಪೇಮೆಂಟ್ದೇನು ಅಥವಾ ಹೆಂಗೆ ಅಂತ ಸುಮ್ಮನೆ ಕೇಳೋಣ. ನಾಳೆ ಹೊರಡಬೇಕು, ಅಥವಾ ಸ್ವಲ್ಪ ಬೇಗ ಹೊರಟಿದ್ದೀನಿ ರೂಮ್ಗೆ ಅಂತ ಹೇಳ್ತೀನಿ, ಏನಂತಾರೆ ಗೊತ್ತಿಲ್ಲ.
The person you have called is speaking to someone else.
ಮತ್ತೊಂದು ಸಲ ಕಾಲ್ ಮಾಡ್ತೀನಿ, ನೋಡೋಣ.
Hello.
Hello.
ಹಾಂ, I am Murali Murali.
Hello.
ಹಾಂ, so we are going to room and it's like right now it's work I think almost seventy percent completed.
Okay.
Then there is a thirty percent like there are seven eight seven eight gates I think.
Okay.
So we are going. So tomorrow we are leaving from here.
Tomorrow morning you are there?
Yeah, we are leaving.
Okay, fine, fine.
ಹಾಂ ಹಾಂ ಹಾಂ
Okay. I will come to room. Okay.
okay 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 thank you.
Tonight. Okay. Fine. Okay.
ಸರಿ ಸ್ನೇಹಿತರೆ, ಈಗ ರೂಮ್ ಕಡೆ ಹೊರಡೋಣ. ಎಡಿಟ್ ಮಾಡೋದಿದೆ, ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬ್ಯಾಗ್ ಪ್ಯಾಕ್ ಮಾಡಿ ಮತ್ತೆ ನಾಳೆ ಜರ್ನಿ ಶುರು ಮಾಡಬೇಕು. ಸ್ನೇಹಿತರೆ, ನಾನು ಹೇಳ್ತಾ ಇದ್ದೆ ನಮ್ಮ ಓನರು ಅಂತ ಹೇಳಿ ಅನ್ಸಿ ಅವರಂತೆ ಮತ್ತೆ ಮತ್ತೆ ಹೇಳ್ತಿದ್ದೆ. ನೀವು ನೋಡಿದ್ರೆ ಎರಡು ಒಂದು ಎರಡು ಮೂರು ಸಲ ಕಾಲ್ ಮಾಡಿದ್ದೆ ನಾನು. ಇವರೇ ಅನ್ಸಿ ಅವರು. ಇವ್ರ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ತೀನಿ, ಸದ್ಯಕ್ಕೆ ಅವ್ರು ನೋಡ್ಕೊಂಡಿರಿ. <laughs> Yeah, thank you, thank you so much.
If you need any help, call me, okay?
Okay, yeah, I will call I will call. ಸ್ನೇಹಿತರೆ, ದುಡ್ಡು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಯಾವುದನ್ನು ನೋಡಿಲ್ಲ. ಆ ಕೊಟ್ಟಿರೋದು ಖುಷಿ ಇದೆ. ನೋಡೋಣ ಎಷ್ಟಿದೆ ಅಂತ ಗೊತ್ತಿಲ್ಲ, ಅವನಿಗೂ ಕೊಡಬೇಕು. ಸೊ ಅವ್ನು ಕೊಟ್ಟು ಮತ್ತೆ ಟ್ರಾವೆಲ್ ಶುರು ಮಾಡಬೇಕು. ನಾಳೆ ಹೊರಟ್ವಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರು ಮತ್ತೆ ಯಾವಾಗಾದ್ರೂ ಬಂದರೆ ಅಂತಂದರೆ ಬನ್ನಿ, ನೋಡ್ಕೊಳ್ಳಿ, ಉಳ್ಕೊಳ್ಳಿ, ಏನು ತೊಂದರೆ ಇಲ್ಲ. ಮತ್ತೆ ಯಾವಾಗಾದ್ರೂ ದುಡ್ಡು ಬೇಕಾದ್ರೆ ಅಥವಾ ಏನಾದರೂ ಬೇಕಾಗಿದ್ರೆ ಕಾಲ್ ಮಾಡಿ ಅಂತ ಹೇಳಿದ್ದಾರೆ. ತುಂಬ ಒಳ್ಳೆ ವ್ಯಕ್ತಿ. ಏನು ಹೇಳುವಾಗ ಅರ್ಥ ಆಗಲ್ಲ. Thank you, thank you so much.
Okay.
ಸ್ನೇಹಿತರೆ, ಇವತ್ತು ತುಂಬ ಖುಷಿಯ ದಿನ. ಯಾಕಂದ್ರೆ ಇಡೀ ಕೇರಳದ ಜರ್ನಿಯಲ್ಲಿ ಎರಡು ದಿನ ಕೆಲಸ ಮಾಡಿ ನೀವು ನೋಡ್ಬೋದು ಇಷ್ಟನ್ನ ಸಂಪಾದನೆ ಮಾಡಿದ್ದೀವಿ. ಇದೆಷ್ಟಿದೆ ಅನ್ನೋದನ್ನ ನೋಡಿ ನಿಮ್ಗೆ ಎಣಿಸಿ ಹೇಳ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಐದ್ನೂರು, ಸಾವಿರ, ಹದಿನೈದುನೂರು, ಎರಡ್ ಸಾವಿರ, ಎರಡೂವರೆ ಸಾವಿರ, ಎರಡೂವರೆ ಸಾವಿರ ದುಡ್ಡಿದೆ. ಆ ಅನ್ಸಿಯವರು ಕೊಟ್ರು, ನೀವು ನೋಡಿದ್ರಿ. ಏನ್ ಹೇಳೋದು ಗೊತ್ತಾಗ್ತಿಲ್ಲ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಈ ತರ ಬಂದು ಕೆಲಸ ಮಾಡಿ ಈ ದುಡ್ಡು ಈ ದುಡ್ಡನ್ನ ತಗೊಂಡು ಎಲ್ಲೋ ಎಂಟ್ರಿ ಫೀಸ್ಗೋ ಅಥವಾ ಯಾವ್ದಕ್ಕೋ ಬಳಸ್ಕೊಳ್ಳೋದಾಗಿರ್ಬೋದು, ಊಟ ಮಾಡೋದಾಗಿರ್ಬೋದು, ನಮ್ಮ ಶ್ರಮದಿಂದ ನಾವು ಮುನ್ನಡೀತಾ ಇದೀವಿ ಅನ್ನೋ ಒಂದು ಖುಷಿ ಇರುತ್ತೆ. ಯಾರ ಹಂಗೂ ಇಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಮತ್ತೇನ್ ಹೇಳೋದು ಗೊತ್ತಾಗ್ತಿಲ್ಲ. ಹ್ಮ್ ಎರಡೂವರೆ ಸಾವಿರ ಇದೆ. ಆ ನಾನು ಎರಡು ದಿನ ಕೆಲಸ ಮಾಡಿದ್ದು, ಮತ್ತೆ ಡಿ ಕೆ ಅವ್ರು ಒಂದಿನ ಕೆಲಸ ಮಾಡಿದ್ದು, ಅರೌಂಡ್ ಏಟ್ ಹಂಡ್ರೆಡ್ ಬರುತ್ತೆ. ಆ ಎಂಟ್ನೂರು ರೂಪಾಯಿ, ಎಂಟ್ನೂರ ಮೂವತ್ತು ಸಮಥಿಂಗ್ ಬರುತ್ತೆ. ಅಂದ್ರೆ ಅವ್ರಿಗೆ ಡಿವೈಡ್ ಆಗ್ತಿದೆ ಅಂತಲ್ಲ, ದುಡ್ಡು ಆ ತರ ಡಿವೈಡ್ ಪ್ರಶ್ನೆ ಅಲ್ಲ. ಬಟ್ ಒಂದು ದಿನಕ್ಕೆ ಅಂತ ಯೋಚನೆ ಮಾಡಿದಾಗ ಎಂಟ್ನೂರ ಮೂವತ್ತು ರೂಪಾಯಿ, ಎಂಟ್ನೂರ ಐವತ್ತು ರೂಪಾಯಿ ನಿಯರ್ ಕೊಟ್ಟಿದ್ದಾರೆ.
ಏನ್ ಹೇಳೋದು ಗೊತ್ತಾಗ್ತಿಲ್ಲ. ಡಿಗೆ ಏನಾದ್ರು ಹೇಳ್ತೀಯಾ? ಸೊ
ನಮಸ್ಕಾರ ರೀ. ಇವ್ರು ಡಿ ಕೆ ಅಂತಂದು ಬಿಲ್ಡಪ್ ಕೊಡ್ತಿರಲ್ಲ, ನಾನಾ ಡಿ ಕೆ. ಹ್ಮ್
ಓಕೆ ನೋಡಿ, ಎರಡೂವರೆ ಸಾವಿರ ಕೊಟ್ಟಿದ್ದಾರೆ, ಐದ್ ನೋಟ್ ಇದಾವೆ. ಆಗ್ಲಿ ಮಾತಾಡ್ತಿದ್ರು ಹೊರಗಡೆ.
ಆಕ್ಚುಲಿ ದುಡ್ಡು ದೊಡ್ಡದಲ್ರಿ. ನಾವು ಅಷ್ಟು ದೂರದಿಂದ ಅಂದ್ರೆ ಕರ್ನಾಟಕದಿಂದ ಇಲ್ಲಿಗ್ ಬಂದು ಇಲ್ಲಿ ಭಾಷೆ ಗೊತ್ತಿಲ್ಲ. ಆ ಇನ್ನೊಂದ್ ಏನ್ ಹೇಳ್ಬೇಕಂದ್ರ, ನಾನು ಕೆಲ್ಸಕ್ ಬರಕ್ ಒಲ್ಲೆ ಅಂತಾನೆ ಹೇಳಿದ್ದೆ. ಬಟ್ ಇಬ್ರು ನಾವು ಇಲ್ಲೇ ಕುತ್ಕೊಂಡ್ಬಿಟ್ರಂದ್ರ ಮುಂದ ನಮ್ದು ಬೇಜಾನ್ ಪ್ಲೇಸ್ ನೋಡೋದಿರ್ತೈತಿ, ಅಲ್ಲಿ ಊಟದ ತೊಂದ್ರೆ ಆಗ್ಬೋದು, ನಮ್ಗೆ ಎಂಟ್ರಿ ಫೀಸ್ ತೊಂದ್ರೆ ಆಗ್ಬೋದು, ಅಲ್ಲಿ ಎಲ್ಲಾರ ಹತ್ರ ಕೇಳಕ್ ಆಗಂಗಿಲ್ಲ, ಆ, ಅದು ಧರ್ಮನೂ ಅಲ್ಲ. ಸೊ ಹಂಗಾಗಿ ನಿನ್ನೆ ಇವ್ರ ಕೆಲ್ಸಕ್ಕೆ ಹೋದ್ರು. ಆ ಹಂಗಾಗಿ ನಾನು ಇವತ್ತು ಇಲ್ಲಪ್ಪ ನಾನು ಬರ್ತೇನೆ ಅಂತಂದ ಇಬ್ರು ಜೊತೆಗೆ ಹೋದ್ವಿ. ಸೊ ಅದರಿಂದ ಆ ಸ್ವಲ್ಪ ದುಡ್ಡು ಬಂತ. ಸೊ ನಾಳೆ ನಮ್ಗ ಆ, ಜಾಸ್ತಿ ಪ್ಲೇಸ್ ನೋಡಕ್ ಆಗಿರ್ಬೋದು, ಊಟಕ್ಕಾಗಿರ್ಬೋದು, ಸ್ವಲ್ಪ ಧೈರ್ಯ ಆ, ಬರ್ತೈತಿ. ಯಾಕಂದ್ರ ಆ, ಇವಾಗ ಬೇಕ ಪ್ರತಿಯೊಂದಕ್ಕೂ ಊಟಕ್ಕ. ಯಾಕಂದ್ರ ಲಾಸ್ಟ್ ಟೈಮ್ ನಮ್ಗ ತುಂಬಾ ನಡೆದು ಅದೆಲ್ಲ ಮಾಡಿ ಎನರ್ಜಿ ಖಾಲಿ ಆಗಿತ್ತು. ಸೊ ಇವಾಗ ನಾವು ಚೆನ್ನಾಗಿ ಊಟ ಮಾಡ್ಕೊಂಡು ಆ, ಇನ್ನು ಚೆನ್ನಾಗಿರೋ ಪ್ಲೇಸ್ ನ ತೋರ್ಸ್ಬೋದು. ಆ ಇದ್ರ ಜೊತೆಗೆ ನಿಮ್ ಸಪೋರ್ಟ್ ಬಾಳ ಇಂಪಾರ್ಟೆಂಟ್ ಆಕೈತಿ. ಸೊ ನಿಜವಾಗ್ಲೂ ತುಂಬಾ ಅಂದ್ರ ತುಂಬಾ ಕಷ್ಟಪಟ್ಟು ನಾವೆಲ್ಲ ಇಷ್ಟ ಟ್ರಾವೆಲಿಂಗ್ ಮಾಡಾತೀವಿ. ಆ ನಿಮ್ದ ಆ ಸಪೋರ್ಟ್ ಇತ್ತಂದ್ರ ನಾವ್ ಇನ್ನೂ ಸ್ವಲ್ಪ ಚೆನ್ನಾಗ್ ಮಾಡ್ತೇವೆ ಅಂತ ಹೇಳ್ತಾ, ಸೊ ನಮ್ಮ ಮುರಳಿ ಅವ್ರ ಏನ್ ಹೇಳ್ತಾರ ಕೇಳ್ರಿ.
ಏನಿಲ್ಲ, ಅದ ಅವ್ರು ಹೇಳ್ದಾಗೆ ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಇರುತ್ತೆ. ಆ ನಿಮ್ಮ ಬೆಂಬಲ ಯಾಕ್ ಬೇಕು ಅಂತಂದ್ರೆ ನೋಡಿ, ಇಷ್ಟು ಕಷ್ಟಪಟ್ಟು ನಾವು ಟ್ರಾವೆಲ್ ಮಾಡ್ತಿದೀವಿ ಅಂತ ಆದ್ರೆ ನಿಮ್ಗೂ ಏನೋ ಸಿಗುತ್ತಲ್ವಾ, ನೀವು ಏನೋ ನೋಡ್ತೀರಲ್ವಾ ಜಗತ್ತನ್ನ. ಬರೀ ನಾವ್ ಅಷ್ಟೇ ನೋಡೋದಲ್ಲ, ನಮ್ಮಿಂದ ನಿಮ್ಗೆ ಏನೋ ಸಿಗುತ್ತೆ ಅಂದ್ರೆ ಏನೋ ನೋಡ್ತಿದೀರ ಅನ್ನೋ ಕಾರಣಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ತಿರೋದು ಅಷ್ಟೇ. ಯಾರಿಗೋ ಯಾರ್ಯಾರಿಗೋ ಸಪೋರ್ಟ್ ಮಾಡ್ತೀರಾ ಅಂತೆ ಅವ್ರನ್ನೆಲ್ಲ ನಾವು ಹೆಸರು ಕೊಟ್ಟು ತಗೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಿದೆ.
ಆಕ್ಚುಲಿ ಆ ಇನ್ನೊಂದ್ ಏನ್ ಹೇಳ್ಬೇಕಂದ್ರ, ಸೊ ನಾವ್ ಹಂಗ ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಕುತ್ಕೊಂಡಾಗ ಕೆಲವೊಂದ್ ರೀಲ್ಸ್ ಗಳು ನೋಡ್ತಿರ್ತೀವಿ ನಾವು. ಯಾಕಂದ್ರೆ ಆಸ್ ಎ ಕಂಟೆಂಟ್ ಆಗಿ ಕೆಲವೊಂದಿಷ್ಟು ಟ್ರೆಂಡಿಂಗ್ ಕಂಟೆಂಟ್ ಗಳು ನಮ್ಗೆ ರೆಕಮೆಂಡೇಶನ್ ಹಾಕಿರ್ತಾವ, ಕೆಲವೊಂದ್ ಲೈನ್ಸ್ ಎಲ್ಲ ಬರ್ತಿರ್ತಾವ. ಸೊ ಅದಕ್ಕೆಲ್ಲ ರೆಫರ್ ಮಾಡ್ತಿರ್ತೀವಿ. ಆ ಟೈಮ್ ಒಳಗ ನಮ್ ಕೆಲವೊಂದಿಷ್ಟು ಲೈನ್ಸ್ ಗಳು ಬರ್ತಿರ್ತಾವ, ಅದ್ರ ಜೊತೆಗೆ ಕೆಲವೊಂದಿಷ್ಟು ಆ ರೀಲ್ಸ್ ಬರ್ತಿರ್ತಾವ. ಸೊ ನಾವ್ ಇದ ಅಂತ ಹೇಳಂಗಿಲ್ಲ. ಆ ರೀಲ್ಸ್ ನೋಡಿದಾಗ ಈ ಜನಗಳ ಮಧ್ಯೆ ನಾವು ಸರ್ವೈವ್ ಆಗ್ತೀವ, ಆ ಜನ ನಮ್ಮನ್ನು ಗುರ್ತಿಸ್ತಾರ, ನಮ್ ವಿಡಿಯೋ ನೋಡ್ತಾರ ಅನ್ನೋದು ಒಂದ್ ಡೌಟ್ ಆಗ್ಬಿಡುತ್ತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಹೆಂಗಂದ್ರ ಸೊ ಕಂಟೆಂಟ್ ಇರಂಗಿಲ್ಲ, ಖಾಲಿ ಸುಮ್ನ ಅಂತದ್ ಇಂತ ನೋಡ್ತಿರ್ತೀರಿ. ಸೊ ನಾವ್ ಕಷ್ಟಪಟ್ಟು ಆ, ಅಲ್ಲಿ ಆ ಜನರ ಲೈಫ್ ಆಗಿರ್ಬೋದು, ನ- ಮತ್ತೆ ನಾವು ಕೆಲವೊಂದ್ ಕಡೆ ಹೋದಾಗ ಯಾವ ತರ ಫುಡ್ ಆಗಿರ್ಬೋದು, ಪ್ರತಿಯೊಂದನು ಇದ್ರೊಳಗೆಲ್ಲ ಹಾಕಿರ್ತೀವಿ ನಾವು. ಸೊ ನೋಡ್ರಿ, ನಿಮ್ಗ ಒಂದ್ ರಾಜ್ಯಕ್ಕೆ ಹೋದಾಗ ಕೆಲವೊಂದ್ ಕಡೆ ಕಮ್ಯುನಿಕೇಶನ್ ಎಲ್ಲಾನು ಪ್ರಾಪರ್ ಆಗಿ ಆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಬೇಕಂದ್ರ ಟ್ವೆಂಟಿ ಫೈವ್ ಪರ್ಸೆಂಟ್ ಆದ್ರೂ ಆದ್ರೂ ಹೆಲ್ಪ್ ಆಕೈತೆ ಅಂತ ಅನ್ಕೊಂತೀನಿ. ಸೊ ನಿಜವಾಗ್ಲೂ ನೀವು ನೋಡ್ಲೇಬೇಕು. ಇದು ನಾವು ಬೆಳೆದಕ್ಕಂತಲ್ಲ, ಸೊ ನಿಮ್ಗಾದ್ರೂ ಹೆಲ್ಪ್ ಆಗ್ಲಿ. ಸೊ ನಿಮ್ಗೆ ಬರಕ್ ಆಗಿರಂಗಿಲ್ಲ, ಸೊ ಅಂತ ಪ್ಲೇಸ್ಗೆ ನಾವ್ ಬಂದ್ ತೋರ್ಸ್ತಿರ್ತೀವಿ. ಸೊ ನೋಡಿ ಸಪೋರ್ಟ್ ಮಾಡ್ರಿ.
ನಿಜ, ಅವ್ರು ಹೇಳಿದೆಲ್ಲವೂ ಸತ್ಯ.
ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಸ್ಕ್ರೋಲ್ ಮಾಡ್ತಾ ನಾವು ನೋಡ್ತಿರ್ಬೇಕಾದ್ರೆ ನಮಗೆ ಒಂದಿಷ್ಟು ರೀಲ್ಸ್ ಗಳು ಬರ್ತವೆ. ಅವುಗಳು ನೋಡಿದಾಗ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಮತ್ತೆ ತುಂಬಾ ನಮ್ ನಮ್ ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಏನಂದ್ರೆ ಎಂತೆಂತರ್ಗೂ ನಾವು ಇದ್ ಮಾಡ್ತೀವಿ, ಎಂತೆಂತರ್ಗೂ ಸಪೋರ್ಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಸುಮ್ ಸುಮ್ನೆ ಯಾರ್ಯಾರು ಹೆಂಗೆಂಗೋ ವಿಚಿತ್ರ ವಿಚಿತ್ರ ಮಾಡ್ತಿರ್ತಾರೆ, ಅಂತವ್ರನ್ನೆಲ್ಲ ನಾವು ಸಪೋರ್ಟ್ ಮಾಡ್ತಾ ಇದೀವಿ, ನೋಡ್ತಿದೀವಿ, ಮಿಲಿಯನ್ಸ್ ಗಟ್ಟಲೆ ಲೈಕ್ಸ್ ಹೋಗ್ತಾ ಇದೆ. ಮತ್ತೆ ಇಷ್ಟೆಲ್ಲ ಕಷ್ಟಪಟ್ಟರು ಕೂಡ ಹಿಂದುಳಿತಾ ಇದೀವಿ. ಸೊ ಎಲ್ಲಿ ಹೋಗ್ತಿದೆ ಸಮಾಜ, ಯಾವ ಕಡೆ ಹೋಗ್ತಿದೀವಿ ನಾವು, ಸೊ ನಮ್ಮ ಉದ್ದೇಶ ಯಾವ ಕಡೆ ಇದೆ ಅಂತ ಗೊತ್ತಾಗ್ತಿಲ್ಲ ನಿಜವಾಗ್ಲೂ.
ಆಕ್ಚುಲ್ ಆಗಿ ನಮ್ ಒಂದ್ ವಿಡಿಯೋ ಎಡಿಟ್ ಮಾಡಾಕ ಎಲ್ಲಾ ಕಲರ್ ಗ್ರೇಡಿಂಗ್, ಟೆಂಪ್ಲೇಟ್ಸ್ ಎಷ್ಟು ಕಷ್ಟಪಟ್ಟು ಹುಡ್ತೀವಿ, ಎಷ್ಟು ಎಫರ್ಟ್ ಹಾಕಿ ಎಡಿಟ್ ಮಾಡ್ತೀವಿ ಅಂದ್ರ, ಒಂದ್ ವಿಡಿಯೋ ಎಡಿಟ್ ಮಾಡ್ಬೇಕಂದ್ರ ನಮ್ ಮಿನಿಮಮ್ ಆರಿಂದ ಏಳು ತಾಸ್ ತಗೊಂತೈತಿ. ಎಷ್ಟು ಕಷ್ಟಪಟ್ಟು ಅದನ್ನ ಎಕ್ಸ್ಪೋರ್ಟ್ ಮಾಡ್ಕೋಬೇಕು. ಕೆಲವೊಂದ್ ಸಲ ನಮ್ಗ ಎಡಿಟ್ ಮಾಡಕ್ ಟೈಮ್ ಸಿಗಂಗಿಲ್ಲ, ಆದ್ರೂ ನಾವು ಟೈಮ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಡೆಡಿಕೇಶನ್ ಕೊಟ್ಟು ವರ್ಕ್ ಮಾಡ್ತೀವಿ. ಯಾಕೆ ಹೇಳ, ನಮ್ ಜನ ಇವತ್ತೆಲ್ಲ ನಮ್ ಜನರ ಕಣ್ಣಿಗೆ ಇವತ್ತರ ನಾಳೆ ನಮ್ ವಿಡಿಯೋ ಬೀಳ್ತೈತಿ, ನಮ್ಗೂ ಒಂದ್ ನಮ್ದು ಕಲೆ ಗುರ್ತಿಸ್ತಾರ ಅಂತಂದು ಒಂದ್ ಧೈರ್ಯದ ಮ್ಯಾಗ ನಾವೆಲ್ಲ ಮಾಡಾತ್ವಿ. ಆ ಸೊ ನಿಮ್ದ್ ಸಪೋರ್ಟ್ ಬೇಕು. ಇದು ಇದ್ ಬಿಟ್ರೆ ಬೇರೆ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ನಾವು. ನಿಮ್ ಸಪೋರ್ಟ್ ಬೇಕು ನಮ್ಗ. ಸೊ ಸಪೋರ್ಟ್ ಮಾಡ್ರಿ ಅಷ್ಟೇ.
ಮತ್ತೆ ಇನ್ನೊಂದು ವಿಚಾರ ಈಗ್ಲೇ ಹೇಳ್ತೀನಿ, ಆಲ್ಮೋಸ್ಟ್ ಕೇರಳ ಮುಗಿಯಕ್ ಬಂದಿದೆ. ಆ, ನೋಡಿ, ಈ ತರ ದುಡ್ಡನ್ನ ಅರ್ನ್ ಮಾಡಿ ಅದ್ರ ಜೊತೆ ಊಟ ಮಾಡಿ ಟ್ರಾವೆಲ್ ಮಾಡ್ತಿದೀವಿ ಅಂದ್ರು ಕೂಡ ನೆಗೆಟಿವ್ ಕಮೆಂಟ್ ಮಾಡ್ರೆ ತುಂಬಾ ಜನ ಬರ್ತಾರೆ. ಪಕ್ಕ ಹೇಳ್ತೀನಿ, ಮುಂದೆ ಒಂದಿನ ನಮ್ ಟಾಪಿಕ್ ದೊಡ್ಡದಾಗಿ ಸದ್ದು ಮಾಡುತ್ತೆ. ದುಡ್ಡಿಲ್ದೆ ಟ್ರಾವೆಲ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದೀವಿ, ದುಡ್ಡನ್ನ ಬಳಸ್ತಾ ಇದೀರಲ್ಲ ಹಂಗೆ ಹಿಂಗೆ ಅಂತ ಕ್ವಶನ್ಸ್ ಬರುತ್ತೆ. ಅವ್ರಿಗೆಲ್ಲ ನಾ ಹೇಳೋದಿಷ್ಟೇ, ನನ್ನ ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ಕೊಂಡು ಬನ್ನಿ, ನಾನು ಏನ್ ಹೇಳಿದೀನಿ ಅದನ್ನೇ ಮಾಡಿದೀನಿ ಅಂತ ಹೇಳ್ತೀನಿ. ನನಗೆ ಯಾವ್ದಾದ್ರು ದುಡ್ಡಿನ ಅವಶ್ಯಕತೆ ಬಿದ್ರೆ ನಾನು ಕೆಲಸ ಮಾಡ್ತೀನಿ, ಆ ದುಡ್ಡನ್ನ ತಗೊಂಡು ಬಳಸ್ಕೋತೀನಿ, ಮತ್ತೆ ನೆಕ್ಸ್ಟ್ ಜರ್ನಿ ಮಾಡ್ತೀನಿ ಅಂತ ಹೇಳಿದೀನಿ. ಸೊ ಅದು ಕೂಡ ದುಡ್ಡಿಲ್ದೆ ಟ್ರಾವೆಲ್. ಯಾಕೆ ದುಡ್ಡಿಲ್ದೆ ಟ್ರಾವೆಲ್ ಅಂತ ಆದ್ರೆ, ನಾನು ಮನೆಯಿಂದ ಬರುವಾಗ ಒಂದ್ ರೂಪಾಯಿ ನಾನು ತಂದಿಲ್ಲ, ಒಂದ್ ರೂಪಾಯಿ ನಾನು ಇಟ್ಕೊಂಡಿಲ್ಲ, ನಾನು ಫೋನ್ ಪೇಲೂ ಕೂಡ ಯಾವುದೇ ರೀತಿಯಾದಂತ ದುಡ್ಡನ್ನು ಬಳಸಿಲ್ಲ. ನಾನ್ ಬಳಸ್ತಾ ಇರೋದು ಜೆನ್ಯೂನ್ ಆಗಿ ಇನ್ನೊಬ್ರು ಕೊಟ್ಟಿರುವಂತ ದುಡ್ಡು ಒಂದು, ಇನ್ನೊಂದು ಈಗ ನಾನ್ ದುಡ್ದಿರುವಂತಹ ದುಡ್ಡು. ಸೊ ಈ ದುಡ್ಡನ್ನ ಮಾತ್ರ ಬಳಸ್ತಾ ಇರೋದು. ಹಂಗಾಗಿ ಹೇಳ್ತಾ ಇದೀನಿ ದುಡ್ಡು ಇಲ್ಲದೆ ಟ್ರಾವೆಲ್ ಮಾಡ್ತಾ ಇದೀನಿ ಅಂತ. ದುಡ್ಡು ಇದೆ, ಅದನ್ನ ನಾನ್ ಗಳಿಸಿರೋದು, ಈ ಟ್ರಾವೆಲ್ ಗಳಿಸಿರೋದು, ಮನೆಯಿಂದ ಕಟ್ಕೊಂಡ್ ಬಂದಿರೋ ಬುತ್ತಿ ಅಲ್ಲ ಅದು, ಇಲ್ಲಿ ಗಳಿಸ್ಕೊಂಡಿರೋ ಬುತ್ತಿ. ಈ ಬುತ್ತಿನ ನಾನು ಖರ್ಚು ಮಾಡ್ಕೊಂಡು ಮುಂದೆ ಜರ್ನಿ ಮಾಡ್ಬೇಕು. ಸೊ ಹಂಗಾಗಿ ದುಡ್ಡಿಲ್ಲದೆ ಪ್ರಯಾಣ ಅಂತ ಹೇಳೋದು. ಎಲ್ರಿಗೂ ಕೂಡ ನಾನು ಹೇಳ್ತಾರೋ ಮೆಸೇಜ್ ಏನು, ದುಡ್ಡಿಲ್ಲದೆ ನೀವು ಟ್ರಾವೆಲ್ ಮಾಡ್ಬೇಕು, ಮಾಡಕ್ಕಾಗತ್ತೆ ಮಾಡಕ್ಕಾಗತ್ತೆ ಅಂತ ನಾನು ಮಾಡ್ತಿರೋದು. ಈ ಕೆಲಸ ಮಾಡಿ ಏನ್ ದುಡ್ಡನ್ನ ಅರ್ನ್ ಮಾಡಿದ್ವಲ್ಲ, ಈ ದುಡ್ಡನ್ನ ತಗೊಂಡ್ ಟ್ರಾವೆಲ್ ಮಾಡ್ತಾ ಹೋಗ್ತೀವಿ. ಮಾತಾಡ್ತಾ ಹೋದ್ರೆ ತುಂಬಾ ಇದೆ, ಲೈವ್ ಬಂದ್ರೆ ಇದ್ರ ಬಗ್ಗೆ ಇನ್ನಷ್ಟು ಜಾಸ್ತಿ ಮಾತಾಡೋಣ. ಈಗ ಸದ್ಯಕ್ಕೆ ನಮ್ಮ ಹತ್ರ ಎರಡೂವರೆ ಸಾವಿರ ಇದೆ. ನಮ್ಮ ಡಿ ಕೆ ಅವರು ಒಳ್ಳೆ ಸ್ನೇಹಿತ, ಇನ್ನಷ್ಟು ದಿನಗಳ ಕಾಲ ನನ್ನ ಜೊತೆ ಇರ್ತಾರೆ. ಅದಾದ್ಮೇಲೆ ಸ್ವಲ್ಪ ದಿಕ್ಕು ಬದಲಾಗತ್ತೆ, ಕಾರಣ ಇಷ್ಟೇ, ಬೇರೆ ಬೇರೆ ಪ್ಲಾನ್ಗಳು ಅಷ್ಟೇ. ಹಂಗಾಗಿ ಈಗ ನನ್ನ ವಿಡಿಯೋನ ಅವರೇ ಎಂಡ್ ಮಾಡ್ತಾರೆ, ನೋಡೋಣ ಹೇಗಿರುತ್ತೆ.
ಯಾರೆಲ್ಲ ಇಲ್ಲಿವರೆಗೂ ಫುಲ್ ಆಗಿ ವಿಡಿಯೋ ನೋಡಿದ್ರ ಅವ್ರೆಲ್ಲರಿಗೂ thanks. And ಎಲ್ಲಾರು ಹಿಂಗ ಸಪೋರ್ಟ್ ಮಾಡ್ತಾ ಇರ್ರಿ, ಎಲ್ಲಾರನ್ನು ಬೆಳೆಸ್ತಾ ಇರ್ರಿ. ನಮ್ಮ ಕಮ್ ನಮ್ಮ ಕನ್ನಡ ಕಮ್ಯುನಿಟಿ ಇನ್ನಷ್ಟು ಮೇಲೆ ಹೋಗ್ಲಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.